ಪ್ರಪಂಚದಲ್ಲಿ ಮೊದಲು ವಜ್ರ ಲಭಿಸಿದ ದೇಶ ಯಾವುದು? Option A France, option B Nepal, option C Bharat, option D Pakistan. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಮಂಗಳ, ಬುಧ, ಶನಿ ಇವುಗಳು ಏನು? ಆಪ್ಷನ್ ಎ ಗ್ರಹಗಳು, ಆಪ್ಷನ್ ಬಿ ನಕ್ಷತ್ರಗಳು, ಆಪ್ಷನ್ ಸಿ ವಸ್ತುಗಳು, ಆಪ್ಷನ್ ಡಿ ವಾರಗಳು. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ರಹಗಳು. ಒಂದು ಐಫೋನ್ ತಯಾರಿಕೆಗೆ ಎಷ್ಟು ಬಂಗಾರ ಬಳಸುತ್ತಾರೆ? Option A 1 gram, option B 2 gram, option C 0.034 gram, option D 3 gram. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 0.034 ಗ್ರಾಂ. ಬಡವನ ಕೋಪ ಡ್ಯಾಶ್ ಗಾದೆ ಪೂರ್ಣಗೊಳಿಸಿ. ಆಪ್ಷನ್ ಎ ಕಾಲಿಗೆ ಮೂಲ, ಆಪ್ಷನ್ ಬಿ ಕೈಗೆ ಮೂಲ, ಆಪ್ಷನ್ ಸಿ ದವಡೆಗೆ ಮೂಲ, ಆಪ್ಷನ್ ಡಿ ಕಣ್ಣಿಗೆ ಮೂಲ. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ದವಡೆಗೆ ಮೂಲ. ಬಾಯಿಗೆ ಬೀಗ ಹಾಕು ಇದರ ಗೂಢಾರ್ಥ ಏನು? ಆಪ್ಷನ್ ಎ ಮೌನ, ಆಪ್ಷನ್ ಬಿ ಕೋಪ, ಆಪ್ಷನ್ ಸಿ ಗಲಾಟೆ, ಆಪ್ಷನ್ ಡಿ ಅವಮಾನ. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೌನ. ಪುರಾಣದ ಪ್ರಕಾರ ಅಜಾತಶತ್ರು ಎಂದರೆ ಯಾರು? Option A Bhishma, option B Arjuna, option C Dharmaraya, option D Sahadeva. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಧರ್ಮರಾಯ. ಪ್ರಶ್ನೆ 7, ಇಲಿಗಳಿಗೆ ದೇವಾಲಯ ಕಟ್ಟಿದ ರಾಜ್ಯ ಯಾವುದು? Option A Tamil Nadu, option B Uttar Pradesh, option C Assam, option D Rajasthan. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ. ಕೆಳಗಿನ ಪ್ರಧಾನಮಂತ್ರಿಗಳಲ್ಲಿ ಯಾರು ಪೈಲಟ್ ಆಗಿ ಕೆಲಸ ನಿರ್ವಹಿಸಿದ್ದಾರೆ? Option A Modi, option B Rajiv Gandhi, option C PV Narasimha Rao, option D Nehru. Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜೀವ್ ಗಾಂಧಿ. ಈ ಚಿತ್ರದಲ್ಲಿರುವುದನ್ನು ಏನೆಂದು ಕರೆಯುತ್ತಾರೆ? Option A QR code, option B line code, option C data code, option D bar code. Your time starts now. ಇದಕ್ಕೆ ಸರಿಯಾದ ಉತ್ತರ option D bar code. Lenovo brand ಯಾವ ದೇಶಕ್ಕೆ ಸೇರಿದ್ದು? Option A Bharat, option B England, option C Australia, option D China. Your time starts now. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೈನಾ.